ಬನ್ನೂರ ರೀಚ್ ಆದ್ರಾ?
ಹಾ, ಅದು ಅಲ್ಲಿ ಮತ್ತೆ ಸರ್ವಿಸ್ ರೋಡ್ ಹೋಗ್ಬೇಕಾಯ್ತು, ಅದಕ್ಕೆ ಸರ್ವಿಸ್ ರೋಡ್ ತಗೊಂಡಿಲ್ಲ ನಾನು, ಮೇನ್ ರೋಡ್ ಅಲ್ಲೇ ಮುಂದೆ ಬಂದಿದ್ದೀನಿ.
ನೋ ಪ್ರಾಬ್ಲಮ್, ಅಲ್ಲೇ ಮೇನ್ ರೋಡಲ್ಲಿ ಅಲ್ಲೇ ಬಂದೆ.
ಬನ್ನಿ ಬನ್ನಿ.
ಓಕೆ ಓಕೆ, ನಮಸ್ಕಾರ ಗುರುವೇ, ಹೇಗಿದ್ದೀರಾ? ಆರಾಮ? ಕೆಲ್ಸಗಳೆಲ್ಲ ಹೇಗೆ ನಡೀತಾ ಇದೆ? ನಂದು ಎಲ್ಲ ಆರಾಮಾಗಿ ನಡೀತಾ ಇದೆ. ಎದುರುಗಡೆ ನೋಡ್ರಿ ಯಾವ ಗಾಡಿ ನಿಂತಿದೆ, V-Strom 800DE ರಥ ಇದು. ಇವತ್ತು ಒಂದು ಕಡೆ ರೈಡ್ ಹೋಗ್ತಾ ಇದ್ದೀವಿ, ನಾನು ಮತ್ತೆ ಭಾನು ಅವರು. ಮಾವನೂರು ಶ್ರೀ ಬೆಟ್ಟ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ, ಆ ವಿಂಡ್ ಮಿಲ್ಸ್ ಹತ್ರ. ಲಾಸ್ಟ್ ಮೂಮೆಂಟಲ್ಲಿ ನಾನು ಡ್ರೋನ್ ತೊಗೊಂಡೆ, ಡ್ರೋನ್ ಚಾರ್ಜು ಮಾಡಿರಲಿಲ್ಲ. ಈ ಪವರ್ ಬ್ಯಾಂಕ್ ಥ್ರೂ ಚಾರ್ಜ್ ಮಾಡ್ತಾ ಇದ್ದೀನಿ. ಎಷ್ಟು ಚಾರ್ಜ್ ಆಗಿದೆ ಬ್ಯಾಟ್ರಿ ನೋಡೋಣ ಒಂದ್ಸರಿ. ಮಜಾ ಇರುತ್ತಲ್ಲ ಅಲ್ಲಿ, ಒಳ್ಳೆ ವ್ಯೂ ಪಾಯಿಂಟ್ ಇದೆ. ಡ್ರೋನ್ ಬಿಟ್ಟರೆ ಸಖತ್ತಾಗಿ ಬರುತ್ತೆ ಫುಟೇಜಸ್ಸು. ಅಯ್ಯೋ, ಇನ್ನೂ ಎರಡೇ ಪಾಯಿಂಟ್ ಆಗಿರೋದು. ನೋಡೋಣ, ಅಲ್ಲಿ ಹೋಗೋದ್ರೊಳಗಡೆ ಅಟ್ಲೀಸ್ಟ್ ಒಂದು ಬ್ಯಾಟ್ರಿ ಆದರೂ ಏನಾದ್ರು ಚಾರ್ಜ್ ಆದರೆ ಒಳ್ಳೆ ಸೂಪರ್ ಆಗಿರೋ ಡ್ರೋನ್ ಶಾಟ್ಸ್ ಬರುತ್ತೆ. ಈ ಗಾಡಿನ ಇವತ್ತು ಪ್ರಾಪರ್ ಆಗಿ ರಿವ್ಯೂ ಮಾಡೋಣ. ಸ್ವಲ್ಪ ಅಲ್ಲಿ ಟ್ರೈಲ್ಸ್ ಬರುತ್ತೆ, ಆಫ್ ರೋಡ್ ಟ್ರೈಲು, ಅಲ್ಲೂ ಓಡಿಸೋಣ, ಹೇಗಿದೆ ಗಾಡಿ ಅಂತ ಚೆಕ್ ಮಾಡೋಣ ಬನ್ರಿ. ಆಲ್ರೆಡಿ ಅರೌಂಡ್ 30 to 40 kilometres ಓಡಿಸಿದ್ದೀನಿ ಗಾಡಿನ. ಜಸ್ಟ್ ಇವಾಗ ಹೈವೇನಲ್ಲೇ ಬಂದಿದ್ದು. ನನಗಂತೂ ಸಖತ್ ಇಷ್ಟ ಆಯಿತು ಗಾಡಿ ಫೀಲು. ಸೋಫಾರ್ ಅಂತೂ ಗಾಡಿ ನನಗೆ ಮಕ್ಕನ್ ಮಕ್ಕನ್ ಅನ್ನಿಸ್ತು ಮಾತ್ರ, ಸ್ಮೂತ್ ಬಟರ್. ಭಾನು ಅವರು ಇವಾಗ ಅಲ್ಲಿ ಮೀಟಿಂಗ್ ಪಾಯಿಂಟ್ ಹತ್ರ ಬಂದಿದ್ದಾರೆ. ಫಸ್ಟ್ ಅಲ್ಲಿ ಹೋಗ್ಬಿಟ್ಟು ಮೀಟ್ ಮಾಡೋಣ ಬನ್ರಿ. ಅವರು ಅವ್ರದ್ದು ಮಸ್ತಾಗಿರೋ ಟೂರಿಂಗ್ ವೆಪನ್ ಎತ್ತಾಕ ಬಂದವ್ರೆ, ಫುಲ್ಲಿ ಲೋಡೆಡ್ ವೆಪನ್ ಅದು. ಸಖತ್ತಾಗಿ ರೆಡಿ ಮಾಡಿ ಇಕ್ಕೊಂಡವ್ರೆ. ಬೆಳಗ್ಗೆ 8 ಗಂಟೆ ಎಲ್ಲ ಹಾಕೊಂಡ್ಬಿಟ್ಟಿದ್ದೀನಿ ಗೇರು, ಟಾಪ್ ಟು ಬಾಟಮ್ಮು. ಗ್ಲೌಸೇ ಮರ್ತ್ಬಿಟ್ಟಿದ್ದೀನಿ ನೋಡ್ರಿ. ಇವ್ರ ರಥ ಬಾನವ್ರೆ <laughs> ಸೂಪರ್, ನಿಮ್ದು ತಗೋ ಬಂದ್ಬಿಟ್ಟಿದ್ದೀರಾ ವೆಪನ್ನು, ಟೂರಿಂಗ್ ವೆಪನ್. ನೋಡಿ ಹೆಂಗೈತೆ, ಸರಿಯಾಗೈತೆ ಮಾತ್ರ ಗಾಡಿ. 232 ಕಿಲೋಸು,
ಎಷ್ಟು ಲೀಟ್ರ್ ಇದೆ ಟ್ಯಾಂಕು?
20 ಲೀಟರ್ನೂ ಇದೆ. 85 ಹಾರ್ಸ್ ಪವರ್ ಇದೆ.
ಸಸ್ಪೆನ್ಷನ್ ಕೂಡ ಮಸ್ತಾಗಿ ಟ್ರಾವೆಲ್ ಕೊಟ್ಟಿದ್ದಾರೆ.
ಟ್ರಾವೆಲ್ ಹೆವಿ ಇದೆ ಇದು. ರೇರ್ ಸಸ್ಪೆನ್ಷನು ಅಷ್ಟೇ ಹೆವಿ ಟ್ರಾವೆಲ್ ಕೊಟ್ಟಿದ್ದಾರೆ.
ಕ್ಲಿಯರೆನ್ಸ್ ಕೂಡ ಸಖತ್ತಾಗಿದೆ.
ಇದು ಫಸ್ಟು V-Strom 650 ಇತ್ತಲ್ಲ ಇದ್ರದ್ದು ಪ್ರೀವಿಯಸ್ ವರ್ಷನ್ನು 650 cc, ಸಿಕ್ಕಾಪಟ್ಟೆ ಲೈಟ್ ಅನ್ಸ್ತಾ ಇತ್ತು ಮುಂದೆ. ಇದೇನು ಆ ಥರ ಅನ್ಸಲ್ಲ, 190ಲೂ ಸರಿಯಾಗಿ ಕೂತಿದೆ. ಕರ್ವ್ಸಲ್ಲೂ ಅಷ್ಟೇ ನೀಟಾಗಿ ಲೇನ್ ತಗೊಳುತ್ತೆ ಹಂಗೇನೆ. ಆಮೇಲೆ ಇನ್ನೊಂದೇನಂದ್ರೆ ಇರೋದು 21 ಇಂಚ್ ವೀಲ್ ಇದು.
ಓ,
ವಾಬ್ಲಿಂಗ್ ಬರುತ್ತೆ ನಾರ್ಮಲ್ ಆಗಿ ಹೈ ಸ್ಪೀಡ್ ಹೋದ್ರೆ, ಇದೇನು ಅನಿಸ್ತಾ ಇಲ್ಲ.
ಯಾವ ಟೈರ್ ಇವು?
ಟೈರ್ ಬಂದು ಡನ್ಲಪ್ ಟ್ರಯಲ್ ಮ್ಯಾಕ್ಸ್ ಅಂತ ಮಿಕ್ಸ್ ಟೂರಿಂಗ್ ಟೈರ್ ಇದು. ಅಂದರೆ ಆಫ್ ರೋಡು ಮಾಡ್ಬೋದು, ಆ ಕಡೆ ಟೂರಿಂಗು ಮಾಡ್ಬೋದು. ಇವಾಗ ನಾನು ಕಳಿಸ್ತೇನೆ ನೋಡಿ ಮ್ಯಾಪು, ಅದು ಹಾಕೋಬಿಡಿ.
ಹಾಕೊಡ್ಲಾ?
ಹಾಸನ್ ರೋಡಿಂದ ಸ್ಟ್ರೈಟ್ ಹೋದರೆ ಬರುತ್ತದೆಲ್ಲೋ. ಇದು ಸೂಪರ್ ಗಾಡಿ ಗುರು, ಇದು ಮಸ್ತ್ ಇದೆ. ವಾಷಿಂಗ್ ಮಾಡಿ ರೆಡಿ ಮಾಡಿಬಿಟ್ಟಿದ್ರೆ ಮಿಂಚ್ತಾ ಇದ್ದು ಗಾಡಿ. ಗಾಡಿ ಸೈಡ್ ಸ್ಟ್ಯಾಂಡಿಂದ ಎತ್ತೋದಕ್ಕೂ ಒಂದು ಸ್ವಲ್ಪ ವೆಯ್ಟ್ ಫೀಲ್ ಆಗುತ್ತೆ. 232 ವೆಯ್ಟ್ ಇದೆ. 232 ನಿಮಗೆ ಓಡಿಸ್ಬೇಕಾದ್ರೆ ಏನು ಗೊತ್ತಾಗಲ್ಲ ವೆಯ್ಟು. ಈ ಸೈಡ್ ಸ್ಟ್ಯಾಂಡಿಂದ ಎತ್ತಬೇಕಾದ್ರೆ, ಪಾರ್ಕಿಂಗಿಂದ ಎಳಿಬೇಕಾದ್ರೆ ಮಾತ್ರ ವೆಯ್ಟ್ ಗೊತ್ತಾಗೋದು, ಅದು ಬಿಟ್ಟರೆ ನೆಲ್ಲೂ ಗೊತ್ತಾಗಲ್ಲ. ಆ್ಯಕ್ಚುಲಿ ನಾನು ಭಾನುವಾರ ಇಂಟ್ರೊಡ್ಯೂಸ್ ಮಾಡಿಲ್ಲ. ಭಾನುವಾರ ಬಂದುಬಿಟ್ಟು ನಾನು ಅವರು ಲಾಸ್ಟ್ ಇಯರ್ ಎಂಡಲ್ಲಿ ಲಡಾಖ್ ಸ್ಪಿಟಿ ರೈಡ್ ಮಾಡಿದ್ವಿ. ಸೀದಾ ಇಲ್ಲಿಂದ ಮನೆಯಿಂದ ಲಡಾಖು ಉಮ್ಲಿಂಗ್ಲಾಗ್ ಹೋಗಿ ಯೂಟ ನೋಡ್ಕೊಂಡು ವಾಪಸ್ಸು ಮನೆಗೆ ಬಂದಿದ್ದೀವಿ. ಅವ್ರು ಇವಾಗ ತೋರ್ಸಿದ್ರಲ್ಲ ಅದೇ ಗಾಡಿಯಲ್ಲಿ ಅವ್ರು ಬಂದಿದ್ದು, ನಾನು KTM adventure 390 ಬಂದಿದ್ದು. ಆ ಲಡಾಖ್ ಸೀರೀಸು ತುಂಬ ಜನ ಕೇಳ್ತಿದ್ರ, ಅದನ್ನ ಅಪ್ಲೋಡ್ ಮಾಡ್ತೀನಿ.
ಸ್ವಲ್ಪ ಟೈಮ್ ತೊಗೊತೈತೆ, ಗಿವ್ ಅಸ್ ಸಮ್ ಟೈಮ್. ಅಂದರೆ ಸಸ್ಪೆನ್ಷನ್ ಎಷ್ಟು ಸ್ಮೂತ್ ಇದೆ ಅಂದರೆ, ಆ್ಯಕ್ಚುಲಿ ಸ್ವಲ್ಪ ಸಸ್ಪೆನ್ಷನ್ ಸೆಟಪ್ ಇನ್ನೊಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಬೇಕು. Fully adjustable suspension, manual, rebound, preload, compression, damping ಎಲ್ಲ ಅಡ್ಜಸ್ಟ್ ಮಾಡ್ಕೊಬೋದು ನೀವು ಈ ಗಾಡಿನಲ್ಲಿ. ಫ್ರಂಟು ರಿಯರ್ ಎರಡು ಕಡೆನೂ. ಇವಾಗ ನಾನು ಒಂದು ಸ್ವಲ್ಪ ಸ್ಟಿಫ್ ಸೆಟಪ್ ಅಲ್ಲಿ ಇಟ್ಟಿದ್ದೀನಿ ರಿಯರ್ ಸಸ್ಪೆನ್ಷನ್ನು. ಫ್ರಂಟ್ ಏನು ಚೇಂಜ್ ಮಾಡಕ್ ಹೋಗಿಲ್ಲ. ಫ್ರಂಟ್ ಬಂದು ಸ್ಟಾಕ್ ಸೆಟಪ್ ಎಲ್ಲ ಇದೆ ಇದು. ಪಿಕಪ್ ಅಂತೂ ಗುರು ಗಾಡಿದು ಸೈಕ್ ಆಗಿದೆ ಪಿಕಪ್. ನೋಡ್ರಿ ಹೆಂಗ್ ಎತ್ಕೊಂಡೋಗುತ್ತೆ ಸುಮ್ಮನೆ. ಆರನೇ ಗೇರ್ನಲ್ಲಿ ಸುಮ್ಮನೆ ಓಪನ್ ಮಾಡಿದ್ರೆ ಥ್ರಾಟಲ್ ಎತ್ಕೊಂಡ್ಬಿಡುತ್ತೆ. ಹೀಗೆ ಇರಬೇಕು. ಎಸ್ಪೆಷಲಿ ಅಡ್ವೆಂಚರ್ ಟೂರಲ್ಲಿ ಮೋಟರ್ ಸೈಕಲ್ ಅಂತೂ ಪಿಕಪ್ ಸರಿಯಾಗಿರ್ಬೇಕು. ಏನಕ್ಕಂದ್ರೆ ಓವರ್ಟೇಕ್ ಮಾಡ್ಬೇಕಾದ್ರೆ ಸ್ಮೂತ್ ಓವರ್ಟೇಕ್ ಆಗಬೇಕು, ಹಂಗೇನೆ ಟಾರ್ಕ್ ಕಿಕ್ಕಿನ್ ಆಗಬೇಕು. ಟಾರ್ಕ್ ಲ್ಯಾಗ್ ಆದ್ರೆ ಮಜಾ ಇರಲ್ಲ. GSX 8R ಇದೆಯಲ್ಲ ಇದ್ರದ್ದು ಸಿಬ್ಲಿಂಗು, ಅದಕ್ಕೂ ಇದೇ ಇಂಜಿನ್ ಹಾಕಿರೋದು. ಸೇಮ್ ಟು ಸೇಮ್ ಪವರ್, ಯಾವಾಗಲೇ ಹೇಳ್ದಂಗೆ 85 horse power, 78 NM torque. ನನಗಂತೂ ಫಸ್ಟ್ ಇಂಪ್ರೆಷನ್ ಗಾಡಿ ಸಖತ್ ಇಷ್ಟ ಆಯ್ತು. ಎಸ್ಪೆಷಲಿ ಗಾಡಿ 21 ಇಂಚ್ ವೀಲಲ್ಲಿ ಈ ತರ ಪ್ಲಾಂಟೆಡ್ ಆಗಿ ಕೂರ್ತಾಯ್ತಲ್ಲ, ಹೈ ಸ್ಪೀಡ್ಸ್ ನಲ್ಲೂ ಏನ್ ಪ್ಲಾಂಟೆಡ್ ಆಗಿ ಕೂತಿದೆ ಅಂದ್ರೆ ಅದೇ ನನಗೆ ತುಂಬಾ ಇಂಪ್ರೆಸ್ ಆಗಿದ್ದು ಈ ಗಾಡಿನಲ್ಲಿ. 21 inch wheel actually of ರೋಡ್ಗೆ recommended for off road purpose. ಆ ವೀಲು ಹೈವೇ ಟೂರಿಂಗ್ಗೆ ನನಗೆ ಅಷ್ಟು ಕಂಫರ್ಟಬಲ್ ಅನ್ಸಲ್ಲ, ಕಾನ್ಫಿಡೆನ್ಸ್ ಬರಲ್ಲ ಅಷ್ಟು ನನಗೆ. ಅಟ್ಲೀಸ್ಟ್ ಒಂದು 19 ಇಂಚ್ ಇದ್ರೆ ಟೂರಿಂಗಿಗೆ ಒಂದು ಸ್ವಲ್ಪ ಮಜಾ ಇರುತ್ತೆ ಅನ್ಸುತ್ತೆ. ಆದ್ರೆ ಇದ್ರಲ್ಲಿ 21 ಇಂಚಲ್ಲೇ ಹೆವಿ ಕಾನ್ಫಿಡೆನ್ಸ್ ಬರ್ತೈತೆ ಗುರು. ಒಂದು ಕಡೆ ನನಗೆ ವಾಬಲ್ ಫೀಲ್ ಬಂದಿಲ್ಲ. ಫಸ್ಟ್ ಅಂಡ್ ಫಾರ್ಮೋಸ್ಟು ಅಡ್ವೆಂಚರ್ ಟೂರರ್ ಗಾಡಿಗಳಿಗೆ ನಾವು ಕರೆಕ್ಟಾಗಿ ಟೈರ್ ಪ್ರೆಷರ್ನ ಮಾನಿಟರ್ ಮಾಡಬೇಕು. ಇವಾಗ ನಾನು ಹಾಕ್ಸಿರೋದು ಫ್ರಂಟ್ 33, ರಿಯರ್ 36. ಅದು ಕಂಪ್ನಿ ರೆಕಮೆಂಡೆಡು. ಅದು ಹುಡುಕ್ದೆ ಸ್ವಲ್ಪ ಗೂಗಲಲ್ಲಿ, ಇದೇ ಎಲ್ಲ ಕಡೆ ಎಲ್ಲ ಫೋರಮ್ನಲ್ಲೂ ಬರ್ದಿದೆ 33 ಫ್ರಂಟು 36 ರಿಯರ್. ಅದಕ್ಕಿಂತ ಮುಂಚೆ ಸ್ವಲ್ಪ ಲೋ ಇತ್ತು ಟೈರ್ ಪ್ರೆಷರು, ಅವಾಗ ಮಜಾ ಇಲ್ಲ, ಏನೋ ಒಂದು ಸ್ವಲ್ಪ ಜಾಸ್ತಿ ಸ್ಕ್ವಾಟ್ ಆಗ್ತಾ ಇತ್ತು ಗಾಡಿ ಹೀಗೆ ಹೀಗೆ ಹೀಗೆ. ಇವಾಗ ಅದು ಹಾಕ್ಸಿದ್ಮೇಲೆ ಪ್ರಾಪರ್ ಮಕ್ಕನ್ ಥರ ಹೋಗ್ತೈತೆ, ಕರೆಕ್ಟಾಗಿದೆ. ಈ ವಿಡಿಯೋ ಸ್ವಲ್ಪ ಲೆಂದಿ ಆಗ್ಬೋದು, ಆದ್ರೆ ನೋಡ್ರಿ ಮಜಾ ಇರುತ್ತೆ, ತುಂಬಾ ಇನ್ಫಾರ್ಮೇಟಿವ್ ಆಗಿರುತ್ತೆ. ಎಸ್ಪೆಷಲಿ ಲಾಂಗ್ ರೈಡ್ಸ್ ಪ್ಲಾನ್ ಮಾಡೋರ್ಗೆ ಮತ್ತೆ ಗಾಡಿ ತಗೋಬೇಕು ಅನ್ನೋರ್ಗಂತೂ ತುಂಬಾ ಇನ್ಫಾರ್ಮೇಶನ್ ಸಿಗುತ್ತೆ. ನಾನು ಆಟೋಮೋಟಿವ್ ಜರ್ನಲಿಸ್ಟ್ ಅಂತೂ ಅಲ್ಲ, ನಾನು ಒಂದಷ್ಟು ಸೂಪರ್ ಬೈಕ್ಗಳನ್ನ ಓನ್ ಮಾಡಿದ್ದೀನಿ, ಒಂದೆರಡು ಅಡ್ವೆಂಚರ್ ಗಾಡಿಗಳನ್ನ ಓನ್ ಮಾಡಿದ್ದೀನಿ, ಓಡಿಸಿದ್ದೀನಿ, ಸಾವಿರಾರು ಕಿಲೋಮೀಟ್ರು ಇಂಡಿಯಾ ಸುತ್ತಿದ್ದೀನಿ. ಆ ಒಂದು ಎಕ್ಸ್ಪೀರಿಯನ್ಸ್ ಮೇಲ್ಗಡೆ ಅಂಕಲ್ ಹಂಗೆ ರೈಡ್ ಹೋಯ್ತಿರಲ್ಲ ಅಂಕಲ್, ಆ ಒಂದು ಎಕ್ಸ್ಪೀರಿಯನ್ಸ್ ಮೇಲ್ಗಡೆ ನನಗೆ ಏನು ಅನ್ಸುತ್ತೆ ಗಾಡಿ ಓಡಿಸ್ಬೇಕಾದ್ರೆ ಅದನ್ನ ರಾ ಫೀಲಿಂಗ್ಸ್ನ ಹಂಗೆ ನಿಮಗೆ ಶೇರ್ ಮಾಡ್ತೀನಿ. ಹೋಪ್ಫುಲಿ ಅದು ನೀವ್ಯಾವ್ದಾದ್ರು ಅಡ್ವೆಂಚರ್ ಟೂರರ್ ಗಾಡಿ ತೊಗೊಳೋ ಟೈಮ್ನಲ್ಲಿ ಹೆಲ್ಪ್ ಆಗ್ಬೋದು. ಸೋಫಾ ಸೆಟ್ ಇದ್ದಂಗೆ ಐತೆ ಸೀಟು. ಇವಾಗ ಲೋ ಆ್ಯಂಡ್ ಟಾರ್ಕ್ ಅಂದ್ರೆ ಏನು ಗೊತ್ತಾ, ಈ ಥರ ಫುಲ್ಲು ಆಕ್ಸಲರೇಷನ್ ಕಮ್ಮಿ ಮಾಡಿದಾಗ ಸಿಕ್ಕಾಪಟ್ಟೆ ಗೇರ್ ಚೇಂಜ್ಗಳನ್ನ ಮಾಡಬಾರ್ದು. ಇವಾಗ 6ನೇ ಗೇರಿಂದ 5ನೇ ಗೇರಿಗೆ ಬಂದೆ ನಾನು, 39 ಸ್ಪೀಡಲ್ಲಿದ್ದೀನಿ, ಆರಾಮಾಗಿ ಗಾಡಿ ಮುಂದಕ್ಕೆ ಹೋಗ್ತೈತೆ. ಇವಾಗ 4th ಗೇರಿಗೆ ಬಂದೆ, ಇವಾಗಲೂ ಗಾಡಿ ಸ್ಟಾಲ್ ಆಗ್ತಾಯಿಲ್ಲ.
ಈಗ 20 ಸ್ಪೀಡಲ್ಲಿ ಇದ್ದೀನಿ, ಫೋರ್ತ್ ಗೇರಲ್ಲಿ ಇದ್ದೀನಿ, ಆರಾಮಾಗಿ ಹೋಗ್ತಾ ಇದ್ದ ಗಾಡಿ. ಇದು ಆ್ಯಕ್ಚುಲಿ ಬೇಕಿರೋದು ಟೂರಿಂಗ್ ಮಾಡೋದಕ್ಕೆ ನನಗೆ ಎಸ್ಪೆಷಲಿ. ಏನು ಅಲೈನ್ಮೆಂಟ್ ಇದೆ ಗುರು ಗಾಡಿದು, front and rear wheel alignment ಮಸ್ತಾಗಿ ಮಾಡೋರು ಗುರು. ಆ 232 ಕಿಲೋಸು ಓಡಿಸ್ತಾ ಇದ್ರೆ ಒಂದೇ ಒಂಚೂರು ಫೀಲ್ ಆಗಲ್ಲ. ಮಾಸ್ ಸೆಂಟ್ರಲೈಸೇಷನ್ ಸಗದ ಮಾಡಿದ್ದಾರೆ ಈ ಗಾಡಿನಲ್ಲಿ. Suzuki is known for mass centralisation ಅಲ್ಲ. ನನ್ನ ಹತ್ರ ಆಯಾಬುಜ ಇತ್ತು, ಎಷ್ಟೊಂದು ತೂಕ, ಸಿಕ್ಕಾಪಟ್ಟೆ ಅಷ್ಟು ತೂಕದ ಗಾಡಿ. ಅದ್ರದ್ದು ಶಾಸಿ ಇದೆಯಲ್ಲ, ಎಷ್ಟು ಬ್ಯಾಲೆನ್ಸ್ಡ್ ಆಗಿ ಮಾಡಿದ್ದಾರೆ ಅಂದ್ರೆ ಅದು ಐಕಾನಿಕ್ ಶಾಸಿ ಬಿಡಿ ಆಯಾಬುಜದು. ಆ ಥರ ಮಾಸ್ ಸೆಂಟ್ರಲೈಸೇಷನ್ ಅಲ್ಲಿ ಇವರು ಹೆವಿ ಎಕ್ಸ್ಪರ್ಟ್ ಇದ್ದಾರೆ ಸುಜುಕಿ ಅವರು. V-Strom 650ನಲ್ಲಿ ಏನೇನು ಕಮ್ಮಿ ಇತ್ತೋ ಅದನ್ನೆಲ್ಲ ಇದರೆಲ್ಲ ಹಾಕಿದ್ದಾರೆ ಗುರು. V-Strom 650ನಲ್ಲಿ ಪವರ್ ಕಮ್ಮಿ ಇತ್ತು, ಇದರಲ್ಲಿ 85 ಹಾರ್ಸ್ ಪವರ್ ಕೊಟ್ಟಿದ್ದಾರೆ. V-Strom 650ನಲ್ಲಿ ಗ್ರೌಂಡ್ ಕ್ಲಿಯರೆನ್ಸ್ ತುಂಬ ಕಮ್ಮಿ ಇತ್ತು, ಇದರಲ್ಲಿ ಗ್ರೌಂಡ್ ಕ್ಲಿಯರೆನ್ಸ್ ಚೆನ್ನಾಗಿ ಕೊಟ್ಟಿದ್ದಾರೆ. V-Strom 650 140+ ಹೋದಾಗ ಒಂದು ಸ್ವಲ್ಪ ಮುಂದೆ ತುಂಬಾನೇ ಲೈಟ್ ಅನ್ಸ್ಬಿಡ್ತಾ ಇತ್ತು, ಕಾನ್ಫಿಡೆನ್ಸ್ ಬರ್ತಿರಲ್ಲ. ಇದರಲ್ಲೇ ಆ ಥರ ಏನು ಅನ್ಸಲ್ಲ, ಆರಾಮಿದೆ, ಕಾನ್ಫಿಡೆನ್ಸ್ ಇನ್ಸ್ಪೈರಿಂಗ್ ಆಗಿದೆ ಗಾಡಿ, ನೋ ಪ್ರಾಬ್ಲಮ್. ಆರಾಮ್ಸೆ ತಕೊಂಡ್ಬಿಡುದು ಗಾಡಿ. ಆಕ್ಸಿಲರೇಷನ್ ಕೊಟ್ಟಂಗೆನೇ ಪಿಕಪ್ ಹಂಗೆ ರಪ್ಪ ಅಂತ ಎತ್ಕೊಳುತ್ತೆ. ಬ್ರೇಕಿಂಗು ಅಡಿಕ್ವೇಟ್ ಆಗಿದೆ. ನಾನು ಆಲ್ರೆಡಿ ಅಲ್ಲಿಂದ ಬರಬೇಕಾದ್ರೆ 30 ಕಿಲೋಮೀಟ್ರಲ್ಲೇ ಬ್ರೇಕ್ಸು ಟೈರ್ಸು ಎಲ್ಲನೂ ವಾರ್ಮ್ ಮಾಡಿ ಇಟ್ಬಿಟ್ಟಿದ್ದೀನಿ. ನನ್ನ ಪ್ರಕಾರ ಡೇ ಲಾಂಗ್ ರೈಡ್ ಮಾಡ್ಕೊಂಡು ಆರಾಮಾಗಿರ್ಬೋದು ಇದರಲ್ಲಿ, ನೆಮ್ಮದಿ ಜೀವನ. ಹೈವೇಲಿ ಇದ್ದಾಗ ಏನು ಮಾಡಬೇಕು ಅಂದರೆ ಇನ್ನೊಂದು ಸ್ವಲ್ಪ ಸಸ್ಪೆನ್ಷನ್ ಸೆಟಪ್ಪು ಸ್ವಲ್ಪ ಸ್ಟಿಫ್ ಇಟ್ಕೋಬೇಕು. ಆವಾಗ ಫ್ಲೋಯಿಂಗ್ ಕರ್ವ್ಸ್ನಲ್ಲಿ ಮಜಾ ಇರುತ್ತೆ. ಏನಕ್ಕಂದರೆ ಗಾಡಿ ಬೌನ್ಸಿ ಫೀಲ್ ಆಗಲ್ಲ, ಆರಾಮಾಗಿ ಪ್ಲ್ಯಾಂಟೆಡ್ ಆಗಿ ಕೂತಿರುತ್ತೆ. Quick shifter same as GSX 8R, butter smooth, nice. ನೋಡ್ರಿ, ಇದೇ ಹೇಳ್ತಾ ಇರೋದು ನಾನು, 21 ಇಂಚ್ ವೀಲು ಹೆಂಗ್ ಕುತ್ಕೊಂತ ಇದ್ ಗಾಡಿ, ಆ ಥರ ಕರ್ವ್ಸಲ್ಲಿ. ಇದೇ ನಂಗೆ ಸಖತ್ ಇಷ್ಟ ಆಗಿದೆ ಈ ಗಾಡಿನಲ್ಲಿ, ಭಯ ಬರಬಾರ್ದು. ನನ್ಗೆ ಇನ್ನೊಂದೇನು ಅನ್ಸಿದ್ದು ಅಂದ್ರೆ, ಇದೇ V-Strom ಇನ್ನೊಂದು ವೇರಿಯಂಟ್ ಬಿಟ್ಬಿಟ್ಟು ಅದ್ರಲ್ಲಿ ಆ್ಯಡ್ ಆನ್ಸ್ ಥರ ಒಂದು ಕ್ರೂಸ್ ಕಂಟ್ರೋಲ್ ಹಾಕ್ಬಿಟ್ಟು, ಇದ್ರಲ್ಲಿ ಕ್ರೂಸ್ ಕಂಟ್ರೋಲ್ ಇಲ್ಲ, ಒಂದು ಕ್ರೂಸ್ ಕಂಟ್ರೋಲ್ ಹಾಕಿ ಒಂದು 19 ಇಂಚ್ ವೀಲ್ ಹಾಕಿ, ಅದ್ರ ಜೊತೆಗೆ dynamic electronically adjustable suspension, buttons ಅಲ್ಲೇ ಸಸ್ಪೆನ್ಷನ್ನ ಅಡ್ಜಸ್ಟ್ ಮಾಡ್ಕೊಳೋದು, ಅದನ್ನು ಕೊಟ್ಬಿಟ್ಟಿದ್ದಾರೆ ಆಪ್ಷನ್ನು. ಸಖತ್ತಾಗಿರ್ತೈತೆ ಇನ್ನು ಗಾಡಿ ಮಾತ್ರ A1 ಇದೆ, ಸೂಪರ್. ಇನ್ನೊಂದೇನು ಗೊತ್ತಾ, ಅಡ್ವೆಂಚರ್ ಟೂರರ್ ಗಾಡಿಗಳದ್ದು ತೂಕ ಜಾಸ್ತಿ ಆದಷ್ಟು ಈ ಆಫ್ ರೋಡು ಟ್ರೇಲ್ಸಲ್ಲಿ ಎತ್ಕೊಂಡು ಹೋದಾಗ ನಮ್ಮ ಸ್ಕಿಲ್ಲೂ ಒಂದು ಸ್ವಲ್ಪ ಚೆನ್ನಾಗಿರ್ಬೇಕು. ನಾನು ಅಂತ ಪಂಟ ಅಲ್ಲ, ದೊಡ್ಡ ಎಕ್ಸ್ಪರ್ಟ್ ಅಲ್ಲ ಆಫ್ ರೋಡಲ್ಲೆಲ್ಲ ಚಚ್ಚ ಗಾಡಿನ. ದೊಡ್ಡ ದೊಡ್ಡ ಎಕ್ಸ್ಪರ್ಟ್ಸ್ ಇದ್ದಾರೆ, ನನಗೇನು ಗೊತ್ತೋ ಅದ್ರಲ್ಲಿ ನಾನು ಟೆಸ್ಟ್ ಮಾಡ್ತೀನಿ.
Parallel twin cylinder engine ಇದು, ಮಕ್ಕನೋದು ಹಂಗೆ ಹೋಗ್ತೈತೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಇವತ್ತು ಸಖತ್ ಬಿಸಿಲಿದೆ, ಅಷ್ಟೇನು ಕಾಲ್ಗೆ ಹೀಟ್ ಹೊಡಿತಾ ಇಲ್ಲ. ಏನಕ್ಕಂದ್ರೆ ಏರ್ ಫ್ಲೋ ಚೆನ್ನಾಗಿದೆ ಅಲ್ಲ, ಓಡಿಸ್ಕೊಂಡು ಹೋಗ್ತಾ ಇದೀವಿ ನೆಮ್ಮದಿಯಾಗಿ. ಯಾವಾಗ ಬಂಪರ್ ಟು ಬಂಪರ್ ಟ್ರಾಫಿಕಲ್ಲಿ ಸಿಗಾಕೊಂತೀವಿ, ಆಲ್ರೆಡಿ ನಾನು ಸಿಟಿನಲ್ಲಿ ಓಡಿಸಿದಾಗ ಫೀಲ್ ಆಯಿತು, ಹೀಟ್ ಬರುತ್ತೆ ಕಾಲತ್ರ. Same as GSX 8R ಹೊಡಿತದ ಕಾಲಿಗೆ ಹೀಟು. ನನಗೆ ಅದೇನು ಅನ್ಸಲ್ಲ ಆ ಹೀಟೆಲ್ಲ, ಏನಕ್ಕಂದ್ರೆ I am used to Ducati Panigale V4S heat. ಆ ಹೀಟ್ನೇ ನನಗೇನು ಅನ್ಸಲ್ಲ ಒಂದೊಂದ್ಸರಿ. ಅದಕ್ಕೆ ನನ್ನ ಬಾಡಿ ಡುಕಾಟಿ ಪ್ಯಾನಿಗಾಲೆ ಓಡಿಸಿ ಓಡಿಸಿ ಹೀಟ್ಗೆ ಇಮ್ಯೂನ್ ಆಗ್ಬಿಟ್ಟಿದ್ದೀನಿ ನಾನು. ಆದರೆ ಹೀಟಿಗೆ ಯೂಸ್ ಟು ಆಗಿಲ್ದಿರೋರು ಈ ಗಾಡಿ ತೊಗೊಂಡ್ರೆ ಸ್ವಲ್ಪ ಚುರುಕ್ ಅನ್ನುತ್ತೆ ಬಂಪರ್ ಟು ಬಂಪರ್ ಟ್ರಾಫಿಕ್ನಲ್ಲಿ. ಹೈವೇನಲ್ಲೆಲ್ಲ ಏನಿಲ್ಲ. ಮತ್ತೆ ಇನ್ನೊಂದು ಮೈನ್ ಟಾಪಿಕ್ಕು ಈ ಗಾಡಿನಲ್ಲಿ ಬಂದೇ ವಿಂಡ್ಶೀಲ್ಡ್. ನಾನು ಈ ಗಾಡಿ ತೊಗೊಳೋದಕ್ಕಿಂತ ಮುಂಚೆ ಆಲ್ರೆಡಿ ಯೋಚನೆ ಮಾಡ್ತಿದ್ದೆ, ಗುರು ವಿಂಡ್ಶೀಲ್ಡ್ ಇಷ್ಟು ಚಿಕ್ಕದಾಗಿ ಕೊಟ್ಟಿರ್ತಾರಲ್ಲ, ಏನಾರ ವರ್ಕ್ ಮಾಡುತ್ತಾ ಅದು ಅಂತ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಒಂದು ಲೆವೆಲಿಗೆ ವಿಂಡ್ಶೀಲ್ಡು ವರ್ಕ್ ಆಗ್ತಿದೆ. ಇವಾಗ ಬಾಡಿಗೆ ಎಷ್ಟು ಗಾಳಿ ಬರಬೇಕೋ ಅಷ್ಟು ಬರ್ತೈತೆ ಏರ್ ಫ್ಲೋ. ಏನಕ್ಕಂದರೆ ಏರ್ ಫ್ಲೋನೇ ಬರಲಿಲ್ಲ ಅಂದರೆ ಬಾಡಿಗೆ ಎಲ್ಲೋ ಒಂದು ಕಡೆ ಸೆಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಏರ್ ಫ್ಲೋ ಇದ್ದರೆ ಒಂದು ಸ್ವಲ್ಪ ಬಾಡಿ ಕೂಲ್ ಆಗಿರುತ್ತೆ. ಅದ್ರ ಜೊತೆಗೆ ಬಫೆಟಿಂಗ್ ಸ್ವಲ್ಪ ಇದೆ ಗುರು. ಬಫೆಟಿಂಗ್ ಅಂದರೆ ಗಾಳಿ ಇಲ್ಲಿ ಹೊಡೆದು ಹೆಲ್ಮೆಟ್ ಮೇಲ್ಗಡೆ ಸ್ವಲ್ಪ ಹೊಡೆಯುತ್ತೆ ಹಿಂಗೆ ಬಂದು. ನನ್ನ ಪ್ರಕಾರ ಈ ವಿಂಡ್ಶೀಲ್ಡ್ ಇನ್ನೊಂದು ಸ್ವಲ್ಪ ಬೆಟರ್ ಕೊಟ್ಟಿದ್ರೆ ಮಜಾ ಇರ್ತಾ ಇತ್ತು ಅಂತ ನನಗನ್ಸುತ್ತೆ. ಆದರೆ ಇವ್ರನ್ನಲ್ಲೇ ಆಕ್ಸೆಸರೀಸ್ ಇದೆ ಗುರು, ಲಿಸ್ಟ್ ಆಫ್ ಆಕ್ಸೆಸರೀಸ್ ಇದೆ. ವಿಂಡ್ಶೀಲ್ಡ್ ಇದೆ, panniers, top box, side stand shoe, centre stand, tank grip, ಏನೇನೋ ಇದೆ ಗುರು, ಒಂದಷ್ಟಿದೆ ಆಕ್ಸೆಸರೀಸು ಸುಜುಕಿ ಅವ್ರದ್ದಾನೆ. ಅದೆಲ್ಲ ಹಾಕಿಸ್ಕೊಂಡ್ರೆ ಪ್ರಾಬ್ಲಿ ಬೆಟರ್ ಇರುತ್ತೆ. ಪಿಕಪ್ ಅಂತೂ ಸೆಕ್ಸಿ. ವೈಶಾಲಿಗೆ ಬಂದಿದ್ದಾಗಿದೆ ಈಗ ಬ್ರೇಕ್ಫಾಸ್ಟ್ಗೆ. Let's have breakfast. Parking ಬಿಡಲ್ಲಪ್ಪ ಈ ಕಡೆ ಹಾಕೊಳಕ್ಕೆ ಅವರು ಸೆಕ್ಯೂರಿಟಿಯವರು, ಅಲ್ಲಿ ಹಾಕ್ರಿ ಅಂತಾರಲ್ಲ. ಬಿಸಿಲು ಹೊಡಿತೈತೆ, ಬಾನವ್ರು ಬಿಟ್ಟಿಲ್ಲ, ಕನ್ವಿನ್ಸ್ ಮಾಡಿ ಇಲ್ಲ ಹಾಕ್ಸ್ಬಿಟ್ರಿ. ತಿಂಡಿ ತಿಂದ್ಬಿಟ್ಟು ರೈಡ್ನ ಕಂಟಿನ್ಯೂ ಮಾಡೋ. ಒಂದು 60 ಕಿಲೋಮೀಟ್ರ್ ಮುಂದೆ ಇದೆ ಡೆಸ್ಟಿನೇಷನ್ಗೆ. ಆಯಿತು ಗುರು, ಒಳ್ಳೆ ತಿಂಡಿ, 3 ಪ್ಲೇಟ್ ಉಪ್ಪಿಟ್ಟು, 1 ಪ್ಲೇಟ್ ದೋಸೆ, ಜ್ಯೂಸು ಎಲ್ಲ ತಿಂದಾಯಿತು. ಇದ್ರ ಡ್ಯಾಶ್ ನೋಡಿ ಎಷ್ಟು ಸಿಂಪ್ಲಿಸ್ಟಿಕ್ ಆಗಿದೆ. ಏನು ಬೇಕು ಎಲ್ಲ ಇನ್ಫಾರ್ಮೇಷನ್ನು ಗ್ಲ್ಯಾನ್ಸಲ್ಲಿದೆ. ಸೇಮ್ GSX 8 ಥರನೇ ಒಂದು ಸ್ವಿಚ್ ಇದೆ ಮೋಡು, ಅದು ಹೊಡೆದ್ರೆ ಇಲ್ಲಿ ಟ್ರ್ಯಾಕ್ಷನ್ ಕಂಟ್ರೋಲು 3 ಲೆವೆಲ್ಸ್ ಇದೆ. ಒಂದಲ್ಲಿ ಇಡೋಣ, ಮತ್ತೆ ಅದೇ ಬಟನ್ ಹೊಡೆದ್ರೆ ಪಕ್ಕಕ್ಕೆ ಹೋಗುತ್ತೆ. A mode full power, B mode moderate power, C mode ಒಂಥರ ರೈನ್ ಮೋಡ್ ಇದ್ದಂಗೆ, ಅಂದರೆ ತುಂಬ ಪವರ್ ಕಮ್ಮಿ ಇರುತ್ತೆ. ಥ್ರಾಟಲ್ ರೆಸ್ಪಾನ್ಸ್ ಸ್ಮೂತ್ ಇರುತ್ತೆ, ಇನ್ನೂ ಅಗ್ರೆಸಿವ್ ಇರಲ್ಲ. ಮತ್ತು ABS 1 ಅಂತ ಇದೆ, ಆದರೆ ಆ್ಯಕ್ಚುಲಿ ಅವ್ರದ್ದು ವೆಬ್ಸೈಟಲ್ಲಿ ABS of ಮಾಡೋದೇನೋ ಇದೆ, ಅದು ನಂಗೆ ಗೊತ್ತಿಲ್ಲ ಅದು ಹೆಂಗೆ ಅಂತ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳೋದು ಬೇಡ. ಮತ್ತು ಗೇರ್ ಇಂಡಿಕೇಟರು, ಸ್ಪೀಡು, ಫ್ಯೂಯಲ್ ಎಷ್ಟಿದೆ, ಎಷ್ಟು ಓಡುತ್ತೆ ಫ್ಯೂಯಲ್, 181 ಓಡುತ್ತಿನ್ನ. ಗಾಡಿ 6000 ಓಡಿದೆ ಅಂದರೂ ಏನು ಮಕ್ಕನಿದ್ದಂಗಿದೆ ಗುರು. ಇದು ಡೆಮೋ ಗಾಡಿ, ಇದು ಎಷ್ಟು ಜನ ಓಡಿಸಿರ್ತಾರೆ, ಫೀಲೇ ಆಗ್ತಾಯಿಲ್ಲ ನನಗೆ ಎಷ್ಟೋ ಜನ ಓಡಿಸಿದಾರೆ ಅನ್ನೋ ಥರ. ಮೈಲೇಜು 17.5 ಕೊಡ್ತೈತೆ ಅಂತ ತೋರಿಸ್ತೈತೆ ಪರ್ ಲೀಟರ್ಗೆ. ಸೂಪರ್. ಹಂಗೆ ಒಂದು ವಾಕ್ ಅರೌಂಡ್ ಕೊಟ್ಬಿಡ್ತೀನಿ ನಿಮಗೆ, ಗಾಡಿ ಹೇಗಿದೆ ಅಂತ ನೋಡ್ರಿ.
ಸೈಡ್ ಪ್ರೊಫೈಲ್ ಈ ಥರ ಇದೆ. ಕಲರ್ ಕಾಂಬಿನೇಷನ್ ನಂಗೆ ತುಂಬ ಇಷ್ಟ ಆಯಿತು, ಎಲ್ಲೋ ಮತ್ತು ಗ್ರೇಯಿಶು. ಇದೇನು ಇಷ್ಟು ದೊಡ್ಡ ಸರಿಗಡ ಹಾಕೋರಪ್ಪ. ಇಲ್ಲಿ ಪ್ಯಾನಿಯರ್ಸ್ನ ಮೌಂಟ್ ಮಾಡೋದಕ್ಕೆ ಮೌಂಟಿಂಗ್ ಪಾಯಿಂಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಇಲ್ಲಿ ರ್ಯಾಕ್ ಆಲ್ರೆಡಿ ಇದೆ. ಸೈಡಿಂದ ನೋಡಿ ಈ ಥರ ಕಾಣೋದು ಗಾಡಿ. ಗ್ರಾಫಿಕ್ಸ್ ನಂಗೆ ತುಂಬ ಇಷ್ಟ ಆಯಿತು. ಮತ್ತು ಸಸ್ಪೆನ್ಷನ್ ಗೋಲ್ಡನ್ ಕಲರ್ ಕೊಟ್ಟಿರೋದು ಮಸ್ತಾಗಿದೆ. ಫ್ರಂಟಿಂದ ಈ ಥರ, ಅದೇ ಹೇಳ್ದನಲ್ಲ ಇವಾಗೆಲ್ಲ ಸುಜುಕಿ ಅವ್ರದ್ದೆಲ್ಲ ಈ ಥರ ಹೆಡ್ ಲ್ಯಾಂಪ್ಸ್ ಕೊಡ್ತಾ ಇದ್ದಾರೆ, ಸ್ಟೆಪ್ ಬೈ ಸ್ಟೆಪ್ ಟೈಪು. ಸರಿಗಿದೆ ಗುರು. ಅದು ಸೈಡ್ ಸ್ಟ್ಯಾಂಡು mostly ಅದು ಗೊತ್ತಿಲ್ಲ, ಅದು ಬೆಂಡಾಗಿದೆ ಏನೋ, ಜಾಸ್ತಿ ಜಾಸ್ತಿ ಸ್ಲ್ಯಾಂಟ್ ಆಗ್ತಿದೆ ಗಾಡಿ. ನನಗೆ ಸುಜುಕಿ ಅವ್ರದ್ದು ಯಾವಾಗಲೂ ಇಷ್ಟ ಆಗೋದು ಶಾಜಿ, ಅದೇ ಮೇನ್ USP ಗಾಡಿನಲ್ಲಿ. ಅದಾದ್ಮೇಲೆ ಗಿಡ ಇದೆಯಲ್ಲ ಇದು, ಇದೇನಂತ ಏನು ಮಜಾ ಇಲ್ಲ ಗುರು. ನೋಡಿ ಅಲ್ಲಾಡ್ತೈತೆ ಜಾಸ್ತಿ ಕೊಟ್ಟವ್ರೆ. ಮಿರರ್ ಸಕ್ಕತ್ ಇಷ್ಟ ಆಯಿತು ನನಗೆ, ಒಳ್ಳೆ ಪ್ರಾಪರ್ ವಿಸಿಬಿಲಿಟಿ ಇದೆ ಮಿರರು. ಬ್ರೇಕ್ಸ್ ಬಂದು ಇದು ನಿಸ್ಸಿನ್ ಕ್ಯಾಲಿಪರ್ ಕೊಟ್ಟಿದ್ದಾರೆ. ಓಕೆ ಗುರು, ಅಡಿಕ್ವೇಟ್ ಆಗಿದೆ. ತುಂಬಾನು ಶಾರ್ಪ್ ಇಲ್ಲ, ತುಂಬ ಲ್ಯಾಗು ಇಲ್ಲ. ಒಂದು ಸ್ಪೀಡ್ ಸ್ಪಾಟಲ್ಲಿ ಇದೆ ಬ್ರೇಕು, ನೋ ಪ್ರಾಬ್ಲಮ್. ಟೈರು ನಿಮ್ಗೆ ಮೇನ್ ಹೇಳ್ಬೇಕಾಗಿರೋದು Dunlop Trail Max mix touring tyre ಇದು. 150 section by 70 17 inch ವೀಲೆ ಎಷ್ಟು ದೊಡ್ಡ ಥರ ಕಾಣುತ್ತೆ. Touring cum semi off road ಥರ ಟೈರ್ ಇದು. ಇದು ಬಂದ್ಬಿಟ್ಟು ಮುಂದೆ 21 ಇಂಚ್ ವೀಲು, ಅವಲ್ಲಿಂದ ಅದನ್ನೇ ಹೇಳ್ತಿದ್ದೆ. ಗ್ರೌಂಡ್ ಕ್ಲಿಯರೆನ್ಸ್ ಚೆನ್ನಾಗಿದೆ ಇದು ಗುರು. ಹಳೆ V-storm 650 ತುಂಬಾ ಗ್ರೌಂಡ್ ಕ್ಲಿಯರೆನ್ಸ್ ಲ್ಯಾಗಿಂಗ್ ಇತ್ತು. ಅದರಲ್ಲಿ ಲೋಡೆಲ್ಲ ಹಾಕ್ಬಿಟ್ರೆ ಇನ್ನೂ ಕೆಳಗಡೆ ಬಂದ್ಬಿಡ್ತಾ ಇತ್ತು ಸಸ್ಪೆನ್ಷನ್ನು. ಸಸ್ಪೆನ್ಷನ್ ಫುಲ್ಲಿ ಅಡ್ಜಸ್ಟಬಲ್ ಮತ್ತು ರೇರ್ ಸಸ್ಪೆನ್ಷನ್ನು. ಈ ಸ್ಪ್ರಿಂಗು ಪ್ರೀಲೋಡ್ನ ಇಲ್ಲೇ ನೋಡಿ ತಿರುಗಿಸ್ಬಿಟ್ಟು ಅಡ್ಜಸ್ಟ್ ಮಾಡ್ಕೊಬೋದು. ನಾನಿವಾಗ ಸ್ವಲ್ಪ ಟೈಟ್ ಸೆಟಪ್ಪಲ್ಲಿ ಇಟ್ಟಿದ್ದೀನಿ, ಏನಕ್ಕಂದರೆ ಹೈವೇನಲ್ಲಿ ಇದ್ದೀನಲ್ಲ ಅದರಿಂದ. ಬನ್ನಿ ಇವಾಗ ಸೀದಾ let's go to the destination. Trails ಹತ್ರ ಡ್ರೋನ್ ಬಿಡ್ಬೇಕು ನಾನು. ಡ್ರೋನ್ ಬಿಟ್ಟು ಎಷ್ಟೊಂದು ತಿಂಗಳುಗಳಾಗೋಗೈತೆ. ಒಳ್ಳೆ ಡ್ರೋನ್ ಶಾಟ್ಸ್ ತಕ್ಕೊಂಡು ಟ್ರೇಲ್ಸ್ ಹತ್ರ ಈ ಗಾಡಿನ ಸ್ವಲ್ಪ ಎಕ್ಸ್ಪೆರಿಮೆಂಟ್ ಮಾಡಬೇಕು ಆಫ್ ರೋಡ್ನಲ್ಲಿ. ನೋಡ್ರಿ ಫಸ್ಟ್ ಗೇರ್ ಇದೆಯಾ, ಆಕ್ಸಲರೇಷನ್ ಕೊಡೋದಿಲ್ಲ ನಾನು. ಇವಾಗ ನೋಡ್ರಿ ಕ್ಲಚ್ ಬಿಡ್ತೀನಿ, ಹೆಂಗೆ ಹೋಗ್ತೈತೆ ಮುಂದೆ ನೋಡ್ರಿ. ಕ್ಲಚ್ ಬಿಡ್ತಿದ್ದಂಗೆ 11 ಸ್ಪೀಡ್ಗೆ ಹೋಗ್ಬಿಡ್ತು. ಇದೇ ಹೇಳೋದು ಲೋ ಎಂಡ್ ಟಾರ್ಕ್ ಅಂತ. ಇದು ಆಫ್ ರೋಡಲ್ಲಿ ಸಖತ್ ಉಪಯೋಗಕ್ಕೆ ಬರುತ್ತೆ. ಏನು ಶೂಸ್ ಗುರು ಇದು, ಫಾರ್ಮಾ ಡಾ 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 ಆರಾಮ್ ಗುರು. ಇಷ್ಟು ಬಿಸಿಲಿದೆ, ಇಷ್ಟು ಸೆಕೆ ಇದೆ, ಶೂಸ್ ಅದು ಹಾಕೊಂಡಿದ್ದೀನಿ, ಅನ್ಕಂಫರ್ಟಬಲ್ ಫೀಲ್ ಆಗ್ತಲೇ ಇಲ್ಲ. ಅದೇ ನಾನು ಪ್ರೀವಿಯಸ್ ವೀಡಿಯೋನಲ್ಲಿ ಹೇಳಿದ್ನಲ್ಲ, ತೊಗೊಂಡಿದ್ದೆ ಲಡಾಖ್ ರೈಡ್ಗೆ ಅಂದ್ಬಿಟ್ಟು. ಅದ್ರ ಜೊತೆಗೆ LS2 full carbon fibre helmet super ಆಗಿದೆ. ಕಂಫರ್ಟ್ ಅಂತ ಬಂತು ಅಂದರೆ ಮಸ್ತು. ಇದರಲ್ಲಿ ಲೋ ಸೀಟ್ ಹೈಟನ್ನು ಒಂದು ಆಪ್ಷನ್ ಇದೆ ಪಾ, ಅದನ್ನು ಆಕ್ಸೆಸರಿ ಹಾಕೋಬೋದು. ನೀರು ಉಯ್ತಾವ್ರೆ ರೋಡ್ನಲ್ಲಿ. ಈ ಟೈರ್ಗೆಲ್ಲ ಗ್ರಿಪ್ಪು, ಈ ಟೈರ್ ಅಂದ್ರಲ್ಲ ಯಾವ ಗಾಡಿ ಆದರೂ ನೀರು ಜಾಸ್ತಿ ಬಂದ್ಬಿಟ್ಟಿದ್ರೆ ರೋಡ್ನಲ್ಲಿ ಗ್ರಿಪ್ ಹೋಗ್ಬಿಡುತ್ತೆ ಟೈರ್ದು. ಇದರಲ್ಲಿ ನಾನು ಒಂದು ಅಬ್ಸರ್ವ್ ಮಾಡಿದ್ದೇನೆಂದರೆ ಲೋ ಎಂಡು ಮಿಡ್ ರೇಂಜು ಸರಿಯಾಗಿದೆ ಗಾಡಿ, ಸರಿಯಾಗಿ ನುಗ್ಗುತ್ತೆ. ಟಾಪ್ ಎಂಡು ಸ್ವಲ್ಪ ಎಲ್ಲೋ ಲ್ಯಾಗ್ ಅನಿಸುತ್ತೆ. Top end requirement adventure tourer ಬೈಕ್ನಲ್ಲಿ ಬೇಕಿಲ್ಲ ಅಷ್ಟು. ಏನಕ್ಕಂದ್ರೆ ಇದರೆಲ್ಲ ಟಾಪ್ ಸ್ಪೀಡ್ ಮಾಡೋ ಗಾಡಿ ಅಲ್ಲ ಇದು. ಇದು ಲೋ ಎಂಡು ಮಿಡ್ ರೇಂಜಲ್ಲಿ ಆಟ ಆಡೋ ಗಾಡಿ, ಒಂದು ಕ್ರೂಸಿಂಗ್ ಸ್ಪೀಡು.
ಅದೇನು ಆನ್ ಮಾಡ್ಕೋರಪ್ಪ ಅವರು. ನಾನು ಯಾವುದೋ ಪಕ್ಕದಲ್ಲಿ ಯಾವುದೋ ದೊಡ್ಡ ಲಾರಿ ಬಂದ್ಬಿಡ್ತಾ ಅನ್ಕೊಂಬಿಟ್ಟೆ, ಅವ್ರು ಹೊಡೆದಿದ್ದು ಹಾರ್ನ್ಗೆ ಸರಿಯಾಗೈತೆ ಹಾರ್ನು. ಇಲ್ಲೇ ಎಲ್ಲೋ ಲೆಫ್ಟ್ ಏನೋ ಹೊಡಿಬೇಕನ್ಸುತ್ತೆ, ಅದಕ್ಕೆ ಅವರು ಸ್ಲೋ ಮಾಡ್ಕೊಂಡ್ರು. ಬಾನವ್ರೆ, ಅದೇನದು ಹಾರ್ನಾ ಇಲ್ಲ ಅಂದ್ರೆ ಏನದು? ಲಾರಿ ಬಂತು ಅನ್ಕೊಂಬಿಟ್ಟೆ ಪಕ್ಕದಲ್ಲಿ ನಾನು, ನೀವು ಬಂದಿದ್ದು ನೋಡ್ಬಿಟ್ಟು ಏನಪ್ಪ ಇದು ಹಿಂಗೆ ಸಡನ್ ಆಗಿ. ಓಯೋ,
ಇಲ್ಲಾಂದ್ರೆ ಜನನ ಕಂಟ್ರೋಲ್ ಮಾಡಕ್ ಆಗಲ್ಲ.
ಇಲ್ಲ ಅದು ಲಾಂಗ್ ರೈಡ್ಸ್ಗೆ ಬೇಕಾಗುತ್ತೆ. ನಾನೇ ಗಾಬರಿ ಬಿದ್ಬಿಟ್ಟೆ. ಲೆಫ್ಟಾ?
ಅಲ್ಲಿ ಎರಡು ಲೆಫ್ಟ್ ಹೋಯ್ತು, ಜಸ್ಟ್ ಇಲ್ಲೇ
ಅಯ್ಯಯ್ಯೋ, ನಾನು ಚಚ್ಕೊಂಡು ಬರ್ತಾ ಇದ್ದೆ.
ಈ ಲೆಫ್ಟ್ ಹೋಗ್ಬೋದು.
ಬನ್ನಿ ಬನ್ನಿ ಹೊರಟೋಣ. ಅದಕ್ಕೆ ಹಂಗೆ ನಿಲ್ಸಿದ್ದು. ನಾನು ಕೈಗೆ ಸಿಗ್ತಾರ ಅಂತ ಅವ್ರ ಪಾಪ ಅಲ್ಲಿ ಫಾಲೋ ಮಾಡ್ಕೊ ಬರ್ತಾವ್ರೆ. ನಾನು ನೋಡ್ರಿ ಇಲ್ಲಿ ದಬಾಯ್ಸ್ಕೊ ಬಂದ್ಬಿಟ್ಟಿದ್ದೀನಿ. ಫಸ್ಟು ಆ ವಿಂಡ್ ಮಿಲ್ ಹತ್ರ ಹೋಗ್ಬೇಕು. ಅಲ್ಲಿದೆ ನೋಡ್ರಿ, ಆಲ್ರೆಡಿ ಕಾಣಿಸ್ತೈತೆ, ಕ್ಯಾಮ್ರಾ ಕಾಣಿಸೋದಿಲ್ಲ ಗೊತ್ತಿಲ್ಲ, ನನ್ನ ಕಣ್ಣಿಗೆ ಕಾಣಿಸ್ತೈತೆ. ಅಲ್ಲಿದೆ ವಿಂಡ್ ಮಿಲ್ಲು. ಅಲ್ಲಿ ಹೋಗಿ ಒಂದು ಸ್ವಲ್ಪ ಟ್ರೇಲ್ಸ್ ಅಲ್ಲಿ ಮಜಾ ಮಾಡಬೇಕು ಗುರು. ಆಹಾ, ನಾನು ಇವಾಗಲೇ ಸ್ಯಾಡ್ಲಿಂಗ್ ಮಾಡೋದಕ್ಕೂ ಇದು ನಿಂತ್ಕೊಂಡ್ರೆ ನೋಡ್ರಿ ಕರೆಕ್ಟ್ ಆಗಿದೆ ಗುರು, ಪರ್ಫೆಕ್ಟು. ನಾನು ಹೇಳ್ದಲ್ಲ ಅವಲೇ, ನೆಮ್ಮದಿ ಜೀವನ. V-Strom 800DE is equal to ನೆಮ್ಮದಿ ಜೀವನ. ಏನಕ್ಕೆ ನೆಮ್ಮದಿ ಜೀವನ ಅಂತಲೂ ಹೇಳ್ತಾ ಇದ್ದೀನಿ ಅಂದರೆ, ಎಲೆಕ್ಟ್ರಾನಿಕ್ಸ್ ಅದೆಲ್ಲ ಜಾಸ್ತಿ ಇಲ್ಲ, ಓಕೆನಾ? ಎಷ್ಟು ಬೇಕೋ ಅಷ್ಟು ಇಟ್ಟವ್ರೆ. ಟ್ರಾಕ್ಷನ್ ಕಂಟ್ರೋಲು, ABS, 1 2 3 riding mode, ABC, ಅದು ಅವ್ರದ್ದು ಟ್ರೇಡ್ ಮಾರ್ಕ್ ಇದ್ದಂಗೆ ಸುಜುಕಿ ಅವ್ರದ್ದು ABC riding mode. ಬೂಸಾನಲ್ಲೂ ಹಾಗೇನೆ ABC. ಇದ್ಯಾವುದೋ ರೂಟ್ ತೋರಿಸ್ತೈತೆ, ಈ ಕಡೆ ಹೇಳ್ಕೊಂತು ಮ್ಯಾಪು. ಫಸ್ಟು ಒಂದು ಸ್ವಲ್ಪ ವೈಸರ್ ಓಪನ್ ಮಾಡ್ಕೊಳ್ಳೋಣ ಬ್ರೀತಿಂಗಿಗೆ. ಇವಾಗ ನೋಡ್ರಿ ಒಂದು ಸ್ವಲ್ಪ ಕಚ್ಚಾ ರೋಡಿಗೆ ಬಂದಿದ್ದೀವಿ. ಹೇಗೆ ಪರ್ಫಾರ್ಮ್ ಮಾಡುತ್ತೆ let's see. Second ಗೇರಲ್ಲಿ ಹಿಂಗೆ ನುಗ್ತಾ ಇದ್ದಲ್ಲ ಯಾ, ಸರಿಯಾಗೈತೆ. ಥರ್ಡ್ ಗೇರ್ ಹಾಕೊಂಡ್ರೆ ಸ್ಟಾಲ್ ಆಗುತ್ತಾ? ನೋ ಚಾನ್ಸೇ ಇಲ್ಲ, ನೋ ವೇ. ಎಲ್ಲಿಗೆ ಬಂದ್ವಿ
ಫುಲ್ ಕೊಚ್ಚೆ
ನೋಡ್ಕೊ ಬರ್ಲಾ?
ಬನ್ನಿ, ಫುಲ್ ಕೊಚ್ಚೆ ಇದೆ.
ಹೌದು, ಸೈಡಿಂದ ಹೋಗ್ಬೇಕು, ಕೊಚ್ಚೆ ಇದೆ. ಆದರೆ
ಅಲ್ಲಿಂದ ಮೇನ್ ರೋಡ್ ಹಂಗೆ ಕರ್ಕೊಂಡು ಹೋಗುತ್ತೆ ಬನ್ನಿ.
ಹಾಂ ಯೂಟ ನೋಡಿ ಅಣ್ಣ, ಇಲ್ಲಾಂದರೆ ಹೋಗಿ ಬರೋಣ.
ನಂಗೇನಿಲ್ಲ, ಹೋಗೋಣ ಅಂದ್ರೆ ಹೋಗೋಣ.
ನಾನು ಅಲ್ಲಿವರೆಗೂ ಹೋಗ್ಬಿಟ್ಟು ಬರ್ತೀನಿ ತಡೀರಿ. ಇಲ್ಲಿವರೆಗೂ ಬಂದಿರೋದೇ ಉಂಟಂತೆ, ನಾವು ಸ್ವಲ್ಪ ಮುಂದೆ ಹೋಗಿ ಬರೋದಕ್ಕೆ. ಗುರು ಏನು ವೆಯ್ಟ್ ಫೀಲ್ ಆಗ್ತಾಯಿಲ್ಲ. ಕೊಚ್ಚೆ ಬನ್ನಿ ಬನ್ನಿ. ಇದ್ರದ್ದು ಇನ್ನೊಂದು ಗೊತ್ತಾ ಡಿಸ್ಅಡ್ವಾಂಟೇಜ್ ಒಂದು, ಇದು ಬಂದು ಟ್ಯೂಬ್ ಟೈರು, ಅದೊಂದು ತಲೆನೋವು. ಟ್ಯೂಬ್ ಟೈರು ಪಂಚರ್ ಆಗಿಬಿಟ್ರೆ ಫುಲ್ಲು ವೀಲೇ ಬಿಚ್ಚಬೇಕು ಗುರು. ಆ ವೀಲ್ ಬಿಚ್ಚೋ ಒಂದು ಕಲೆ ಬೇಕು, ಕರೆಕ್ಟಾಗಿ ಹಾಕ್ಬೇಕು ವಾಪಸ್ ವೀಲ್ನ, ಇಲ್ಲಾಂದರೆ ಸಖತ್ ಪ್ರಾಬ್ಲಮ್ ಆಗಿಬಿಡುತ್ತೆ ವೀಲ್ ಅಲೈನ್ಮೆಂಟ್ ಏನಾರು ಮಿಸ್ ಆದರೆ. ಅದೊಂದೇ ಗುರು ಪ್ರಾಬ್ಲಮ್ಮು. ಟ್ಯೂಬ್ಲೆಸ್ ವೀಲ್ ಆಪ್ಷನ್ ಕೊಟ್ಬಿಟ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್. ಭಾನು ಅವ್ರದ್ದು ಆ ಗಾಡಿ ವರ್ಷ 650 ಸ್ವಲ್ಪ ಕಷ್ಟ ಅಲ್ಲ, ಅದು ಸ್ಪೋರ್ಟ್ಸ್ ಟೂರರು, ಅಲ್ಲಿ ಸ್ವಲ್ಪ ಕೊಚ್ಚೆ ಇತ್ತು. <laughs> ಬರಲಿ ಬರಲಿ ಅವರು. ಇವಾಗ ಒಂದು ಸ್ವಲ್ಪ ಸ್ಟಿಫ್ನೆಸ್ನ ಲೂಸ್ ಮಾಡೋಣ.
ಅದು ತಿರ್ಗ್ಸಿದ್ರಾಯ್ತು. ಹಾಂ, ಸ್ಮೂತ್ ಆಯ್ತು ಸ್ವಲ್ಪ ಈಗ. ಸ್ಟಿಫ್ನೆಸ್ <laughs> ಬಂದ್ರು ಈಗ ಅವರು. ಅವ್ರ ಗಾಡಿ ಸ್ವಲ್ಪ ಇಲ್ಲಿ ಚಾಲೆಂಜ್ ಇದೆ ಈ ಥರ ಸಂದಿಗೊಂದಿಲ್ ಬರೋದ್ರಲ್ಲಿ. ಏನು ಗುರು, ಮಕ್ಕನ್ ಆಗ್ಬಿಡ್ತಲ್ಲ ಗುರು. ಸ್ಪ್ರಿಂಗ್ ತಿರುಗಿದ ತಕ್ಷಣ ಸ್ವಲ್ಪ ಫುಲ್ ಸ್ಮೂತ್ ಆಗೋಯ್ತು ರಿಯರ್ ಸೀಟು. ಒಂಚೂರು ನನಗೆ ಬಂಪಿ ಫೀಲ್ ಅನಿಸ್ತಲ್ಲ, ಅಷ್ಟು ಚೆನ್ನಾಗಿ ಹೋಗ್ತೈತೆ ಗಾಡಿ. ಹಿಂಗಾ? ಓಕೆ. ಓ ಓ ಬಾ ಬಾ ವಾ. <laughs> ಓ, ಟೈರ್ ನೋಡಿ, ಅಷ್ಟು ಸಪೋರ್ಟ್ ಮಾಡಲ್ಲ, ಓಕೆನಾ? ಟೈರ್ ಬಂದು ಇದು ಅಷ್ಟು aggressive off road oriented tyre ಅಲ್ಲ ಇದು. Road focused cum semi off road tyre ಥರ ಇದೆ. ಅದಕ್ಕೆ ಹೆವಿ ಪುಷ್ ಮಾಡೋಕ್ಕಲ್ಲ. ಆದರೆ ಪುಷ್ ಮಾಡಿದ್ರೆ ಮಾನ್ಸ್ಟರ್ ಹೋದಂಗೆ ಹೋಗ್ತೈತೆ ಗಾಡಿ. <laughs> ಅವಾಗ ಹೇಳ್ದಲ್ಲ ನಾನು, ತೂಕದ ಗಾಡಿನ ವೆಯ್ಟ್ ಮ್ಯಾನೇಜ್ ಮಾಡೋ ಸ್ಕಿಲ್ ಬೇಕು. ಎಂಥ ಸಿಚುವೇಶನ್ ಬಂದರು ಆ ಸ್ಕಿಲ್ನ ಮಾಸ್ಟರ್ ಮಾಡಿದ್ರೇ ಆವಾಗ ದೊಡ್ಡ ಗಾಡಿಗಳು, ವೆಯ್ಟ್ ಇರೋ ಗಾಡಿಗಳಲ್ಲಿ ಆಟ ಆಡೋಕೆ ಮಜಾ. ಇಲ್ಲ ಅಂದರೆ ಸಜಾ. ಬಂದಿದ್ಕೂ ಒಂದೊಳ್ಳೆ ಕಾಮಾಗಿರೋ ರೈಡು. ಯಾವಾಗ ಬಂದ್ವಿ ಅಂತಲೇ ಗೊತ್ತಿಲ್ಲ ಗುರು, ಅಷ್ಟು ಬೇಗ ಬಂದ್ಬಿಟ್ಟಿದ್ದೀವಿ. ಓಡಿಸಿರೋದು ಒಂದು ಫಟೀಗು, ಒಂದು ಸ್ವಲ್ಪ ಸುಸ್ತು, ಒಂದು ಸ್ವಲ್ಪ ಸ್ಟ್ರೆಸ್ಸು, ಏನು ಅನ್ಸೇ ಇಲ್ಲ. ಅದಕ್ಕೆ ಗಾಡಿಗೆ ನಾನು ಮಕ್ಕನ್ ಅಂತ ಹೆಸರಿಟ್ಟಿರೋದು. ಯಾರೋ ಬಂದವರ ಇಬ್ಬರು ರೈಡರ್ಸು. ಟರ್ನಿಂಗ್ ರೇಡಿಯಸ್ ನೋಡ ಬನ್ರಿ, ಈ ಗಾಡಿದು ಹೇಗಿದೆ. Full easy. ನಾನೇನು ದೊಡ್ಡ ಗಾಡಿ ಎಲ್ಲ ಟರ್ನಿಂಗ್ ರೇಡಿಯಸ್ಸು ಜಾಸ್ತಿ ಇರುತ್ತೆ ಅಂದ್ಕೊಂಡ್ರೆ ಅಷ್ಟೊಂದೇನಿಲ್ವಲ್ಲ ಬ್ರೋ. ಇದು ವಿಂಡ್ ಮಿಲ್ಸ್ಗೆ ಹೋಗುತ್ತಲ್ಲ ರೂಟು? 2 ಕಿಲೋಮೀಟರ್ಸ್ ವಿಂಡ್ ಮಿಲ್ಸ್ ಇದೆಯಾ?
ಅಂದ್ರೆ ವಿಂಡ್ ಸೈಡ್ ಸೈಡ್ ಇರುತ್ತೆ, ಬಟ್ ಈ ಮಡ್ ರೋಡ್ ಅದು ದೇವಸ್ಥಾನದ ನೋಡಿ.
ಓಕೆ ಓಕೆ, ಅಂದರೆ ವಿಂಡ್ ಮಿಲ್ಸ್ ಸಿಗುತ್ತಲ್ಲ ಪಕ್ಕ ಪಕ್ಕದಲ್ಲೇ? Okay okay, done, thank you. Oh, gravel, loose gravel. Come on Jackie, come on. ಏ ಗುರು, ಏನು ಫುಲ್ಲು ಈಸಿ ಅಂದರೆ ಈಸಿ ಗುರು ಗಾಡಿ. How wind mills ನೋಡಪ್ಪ ಎಷ್ಟು ದೊಡ್ಡದು. ಅಂದರೆ ಸಸ್ಪೆನ್ಷನ್ ತುಂಬ ಸಾಫ್ಟ್ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ಹೆವಿ ಸಾಫ್ಟ್ ಆಗಿಬಿಟ್ರು ಒಂದು ಸ್ವಲ್ಪ ನಿಮಗೆ ಕಂಟ್ರೋಲ್ ಕೈಗೆ ಸಿಗಲ್ಲ ಗಾಡಿ. ಪರವಾಗಿಲ್ಲ, ಹಿಂಗೆ ಹೋಗೋಣ ಬನ್ನಿ, ಹಿಂಗೆ ಹೋಗಿ ಬರೋಣ. ಇದರಲ್ಲಿ ಟ್ರಾಕ್ಷನ್ ಕಂಟ್ರೋಲ್ ಆಫ್ ಮಾಡಿ ಇಟ್ಟಿದ್ದೀನಿ, ಆದರೆ ABS ಆನಲ್ಲಿದೆ. ABS of ಮಾಡೋಕ್ಕೆ ಬರ್ತಲ್ಲ ನನಗೆ, rear ABS. Zero struggle, easy peasy. Okay, ಇದು ಡೆಡ್ ಎಂಡ್. ಹಂಗೆ ಹೋಗೋಣ ಬನ್ನಿ, ಡೆಡ್ ಎಂಡ್ ಇದು.
ಇನ್ನ 800 ಮೀಟರ್ ಇದೆ ಆ ಕಡೆಗೆ ಹಂಗೆ.
ಹಂಗೆ ಹೋಗೋಣ ಬನ್ನಿ, ಆಯಿತು. ನಾನು ಇದ್ಯಾವುದೋ ಬೇರೆ ಏನಾದ್ರು ಸಿಗುತ್ತೆ ಟ್ರೈಲ್ ಅಂದ್ಕೊಂಡೆ. ಹಾಂ, ಪವರ್ ವೀಲಿ. <laughs> ಈ ಕಡೆನಾ ಆ ಕಡೆನಾ ವ್ಯೂ ಇರೋದು ನೋಡಿ. ಟರ್ನಿಂಗ್ ರೇಡಿಯಸ್ಸು <laughs> ಆರಾಮಿದೆ. ಓ, ವಿಂಡ್ ಮಿಲ್ ಸುತ್ತ ರೂಟ್ ಇದೆ. ಅದೇ ರೂಟ್ ಹೇಗೆ ಭಾನು ಅಲ್ಲಿ ನೋಡಿ, ಅಲ್ಲೆಲ್ಲ ಇದೆ ರೂಟು. ಅಲ್ಲಿ ಹಿಂಗೆ ಸ್ಟ್ರೇಟ್ ಇದೆ ಅಲ್ಲ, ಚೆನ್ನಾಗಿದೆ ಅಲ್ಲಿ ಟ್ರೈಲು.
ಅದು ಯಾವ್ದೋ ರೋಡ್, ಆ ರೋಡ್ ಎಲ್ಲೋಗುತ್ತೆ, ಆ ರೋಡ್ಗೆ ಹೋಗಿ ಆ ರೋಡಿಂದ ಹತ್ಕೊಂಡು ಹೋಗ್ಬೇಕು.
ಹಾಂ ಓಣ ನಂದು ಸರ್ರಂತ ನುಗ್ಬಿಡ್ತು. ಆ ಟೈರು ರೋಡ್ 5 ಸೆಟ್ ಆಗಲ್ಲ.
ಆ MT 60ಗೆ ಇದಕ್ಕೆ ಎಷ್ಟು ಡಿಫ್ರೆನ್ಸ್ ಇದೆ.
MT 60 ನಿಮ್ಮದು ಸಖತ್ತಾಗಿ ಹೋಗ್ತಾಯಿದ್ರಿ ಅದರಲ್ಲಿ.
ಸೂಪರ್ ಆಗಿತ್ತು ಅದು ಗ್ರಿಪ್ಪು.
ಹೌದು, ಅಲ್ಲಿರ್ಗೆ ಹೋಗೋಣ. ಬರೋದು ಬಂದಿದ್ದೀವಿ ಅಷ್ಟು ದೂರದಿಂದ. ಅದು ಏನು ಬಂದಿದೆ ಗೊತ್ತಾಗಿಲ್ಲ ನಮಗಲ್ವಾ, ರಪ್ಪ ಅಂತ ಬಂದ್ಬಿಟ್ರಿ ನನಗೆ.
ಸಮ್ಮರ್ ಅಂತಾನೆ ಗೊತ್ತಾಗ್ತಲ್ಲ, ಸಮ್ಮರ್ ಅಂತಾನೆ ಅನಿಸ್ತು,
ಹಾಂ ಹೌದು, ಸಮ್ಮರ್ ಅಂತ ಅನಿಸ್ತಲ್ಲ. ಆಮೇಲೆ ನೀವು 45 ಕಿಲೋಮೀಟ್ರ್ ಅಂದ್ರಿ ವೈಶಾಲಿಯಿಂದ.
ಏನು ಗೊತ್ತಾಗ
ನಾನು ಬಾರ್ಸ್ಕೊ ಬಂದ್ಬಿಟ್ಟಿದ್ದೀನಿ. ಅಲ್ಲಿ ನೋಡಿದ್ರೆ ನೀವು ಹಿಂದೆ ಬಂದು ಸರಿಯಾಗಿ ಲಾರಿ ಯಾರು ನೋಡೋದಿಲ್ಲ ಗೊತ್ತಾಗಿದ್ದು ನನಗೆ, ಮುಂದೆ ಬಂದ್ಬಿಟ್ಟಿದ್ದೀನಿ ತುಂಬ ಅಂತ. ಅಲ್ಲೊಂದು ಕರ್ವಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಅವ್ನು ಯಾರೋ ಫುಲ್ಲು ನೀರು ಹಾಕ್ಬಿಟ್ಟು ಅವನೇ ರೋಡ್ನಲ್ಲಿ, ಸಡನ್ನಾಗಿ ಎಲ್ಲ ನೀರು ಬರ್ತೈತೆ. ಅಯ್ಯೋ ಅಷ್ಟೇ, ಅಲ್ಲಿ ಹೊಗೆನೆ ಅಲ್ಲಿ ಮಿಸ್ ಆದರೆ.
ಮಿಸ್ ಆದ್ರೆ ಅಷ್ಟೇ ಅಲ್ಲಿ.
ದೇವಸ್ಥಾನ ಕ್ಲೋಸ್ ಆಗಿದೆ ಅನಿಸುತ್ತೆ, ಅದಕ್ಕೆ ನಾವೀಗ ವಾಪಸ್ ಕೆಳಗಡೆ ಇಳಿತಾ ಇದ್ದೀವಿ. ಅಲ್ಲೊಂದು ಟ್ರೇಲ್ ಇದೆ, ಲೈನಾಗಿದೆ. ಓ, ಆ ಕಡೆನೂ ಇದೆಯಾ? ಓಕೆ ನೋಡಿ, ಅದೇ ಆ ಟ್ರೇಲು ಫುಲ್ಲು ಪಕ್ಕ ಎಲ್ಲ ವಿಂಡ್ ಮಿಲ್ ಸಿಗುತ್ತೆ, ಹಾಗೇ ಸ್ಟ್ರೈಟ್ ಹೋಗ್ಬೋದು. ಆ ಟ್ರೈಲ್ ಹೋಗ್ಬಿಟ್ಟು ಬರೋಣ, ಅಲ್ಲಿ ಡ್ರೋನ್ ಶಾಟ್ ಬರೋಣ ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಆ ರೂಟ್ ಕರೆಕ್ಟಾಗಿ ಸಿಗಾಕೊಬೇಕು. ಏನು ಗುರು ಕಟ್ಟಿಂಗ್ ಹೊಡಿಯುತ್ತೆ ಗಾಡಿ, ಎಷ್ಟು ಆರಾಮಾಗಿ ಹೊಡಿತು. I am impressed ಬಾ with this V-Strom 800D is super. ನೋಡಿ ಹೆಂಗೆ ಎದೇಳ್ತೈತೆ ಗಾಡಿ. ಟ್ರಾಕ್ಷನ್ ಕಂಟ್ರೋಲ್ ಆಫ್ ಮಾಡಿಬಿಟ್ರೆ ಹಂಗೆ ಎದೇಳ್ತೈತೆ. ಕ್ಯಾರಿ ಮಾಡ್ಬೇಕು, ಹಂಗೆ ಮಜಾ ಇರುತ್ತೆ. ಅವನೇ ಸ್ವಲ್ಪ ಕ್ಯಾರಿ ಮಾಡಿದೆ. ಅಲ್ಲಿದ್ವಿ ನಾವು ಮೇಲೆ, ಇಲ್ಲಿದೆ ಟ್ರೈಲು, ಇಲ್ಲಿ ಎತ್ಕೊಳ್ಳೋಣ. ಓಕೆ, ಆ ಟ್ರೈಲಲ್ಲಿ ಹೋಗೋಣ. ಗಾಡಿ ಏನು ತೂಕ ಇದ್ರೂ ಆ ಇಂಜಿನಲ್ಲಿರೋ ಟಾರ್ಕು ಎಳ್ಕೊಂಡೋಗಿ ಬಿಸಾಕ್ತೈತೆ. ಥರ್ಡ್ ಗೇರ್ನಲ್ಲಿ ಗುರು ಅದು, not A joke. ಅವ್ರು ಬರಲಿ ಪಾಪ, ಅವ್ರಿಗೆ ಕಷ್ಟ ಆಗುತ್ತೆ. ಅವರು ರೋಡ್ 6 ಟೈರಲ್ಲೇ ಹಂಗೆ ಹೊಡಿತಾವ್ರೆ. ಸ್ಪೋರ್ಟ್ಸ್ ಟೂರರ್ ಟೈರ್ ಅದು, ಅಂದರೆ ಸೂಪರ್ ಬೈಕ್ ಮಿಡಲ್ ವೆಯ್ಟ್ಗೆಲ್ಲನೂ ಹಾಕ್ತಾರೆ, ದೊಡ್ಡ ಲೀಟರ್ ಕ್ಲಾಸ್ ಬೈಕು ಹಾಕ್ತಾರೆ ಆ ಟೈರ್ನ. ಅದನ್ನು ಹಾಕೊಂಡೆ ಅವರು ದಬಾಯಿಸ್ತಾರೆ. ಅವರು ಹೆವಿ ಹೊಡಿತಾರೆ ಆಫ್ ರೋಡ್ನಲ್ಲಿ. ಲಡಾಖ್ ಹೋದಾಗಂತೂ ನಾವು ಗಾಡಿ ಹಾಕೊಂಡು ಒಂದು ಹೊಡೆದ್ರು ಹೊಡೆದ್ರು, ಆದರೆ ಬೇರೆ ಟೈರ್ ಹಾಕ್ಕೊಂಡಿದ್ರು, ರೋಡ್ 5 ಇರಲಿಲ್ಲ ಆಗ. ಆದರೆ ಮಸ್ತಾಗಿ ಹೊಡೆದ್ರು. ಆಮೇಲೆ ಸೀನ್ಗಳಾಯಿತು, ಅದೆಲ್ಲ ಇವಾಗ ಹೇಳೋದು ಬೇಡ, ಅದು ವೀಡಿಯೋ ಮಾಡಿದಾಗಲೇ ಅದ್ರ ಮಜಾ. ಇನ್ನು ಮೇಲಕ್ಕೆ ಹೋಗೋಣ ಬನ್ನಿ, ಲಾಸ್ಟ್ ಸ್ಟ್ರೆಚ್ಚು. ಏನು ಫನ್ ಪಾರ್ಟ್ ಏನಂದರೆ ಇದರಲ್ಲಿ jolly jolly low and torque jolly, ಆರಾಮಾಗಿ ಹೋಯ್ತಾ ಐತೆ, ಎಲ್ಲೂ ಸ್ಟಾಲ್ ಆಗಲ್ಲ ಗಾಡಿ, ಅದೇ ಮಜಾ. ಇಲ್ಲಿಗೆಂಡ.
ಇಷ್ಟೊತ್ತು ಆರಾಮಾಗಿ ಕೂತ್ಕೊಂಡು ಒಂದಷ್ಟು ಡ್ರೋನ್ ಶಾಟ್ಸ್ಗಳನ್ನ ತೊಗೊಂಡು ಇವಾಗ ಹೊರಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಈ ಗಾಡಿ ನನಗೆ ಕೊಟ್ಟಿರೋದು ಆರ್ಯನ್ ಸುಜುಕಿ ಶೋರೂಮ್ ಅವರು, thank you. ನಿಮಗೆ ಗಾಡಿ ಮೇಲ್ಗಡೆ ಇಂಟ್ರೆಸ್ಟ್ ಇದ್ದರೆ, ಟೆಸ್ಟ್ ರೈಡ್ ಮಾಡಬೇಕು ಅನ್ಸಿದ್ರೆ, ಬುಕ್ ಮಾಡಬೇಕು ಅಂತ ಏನಾದ್ರು ಐಡಿಯಾ ಇದ್ದರೆ, ಡಿಸ್ಕ್ರಿಪ್ಷನಲ್ಲಿ ಶಿವಾನಂದ್ ಅವ್ರದ್ದು ಕಾಂಟ್ಯಾಕ್ಟ್ಸ್ ಹಾಕಿರ್ತೀನಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಇದ್ರದ್ದು ಆನ್ ರೋಡ್ ಪ್ರೈಸ್ ಬಂದು around close to 12.85 lakhs. 20 litre ಕೊಟ್ಟವ್ರಪ್ಪ, massive fuel tank. Big thumbs up to Suzuki ಗುರು. ಜೊತೆಗೆ ನಿಮ್ಗೆ ಏನು ಅನ್ಸುತ್ತೆ ಈ ಗಾಡಿ ಬಗ್ಗೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳ್ರಿ. ನೆಕ್ಸ್ಟ್ ವಿಡಿಯೋ ಸಿಗೋಣ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. Take care, bye.